ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಉಚಿತ ಹೊಲಿಗೆ ಯಂತ್ರ ಹೇಗೆ ಪಡೆದುಕೊಳ್ಳುವುದು, ಸಬ್ಸಿಡಿ ಮುಖಾಂತರ ಹೇಗೆ ಪಡೆದುಕೊಳ್ಳುವುದು ಮತ್ತು ನಿಮಗೆ ಟ್ರೈನಿಂಗ್ ಕೂಡ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಕಂಪ್ಲೀಟ್ ಮಾಹಿತಿ ನಿಮಗೆ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಒಂದು ತಿಂಗಳ ಉಚಿತ ಹೊಲಿಗೆ ಯಂತ್ರ ತರಬೇತಿಯನ್ನು ಟ್ರೈನಿಂಗ್ ಪಡೆಯಲು ಮತ್ತು ಅರ್ಹ ಅಭ್ಯರ್ಥಿಗಳು ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಹೇಳ್ಬೋದು. ಈ ಕುರಿತು ಸಂಪೂರ್ಣ ಮಾಹಿತಿ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ. ಉಚಿತ ಹೊಲಿಗೆ ಯಂತ್ರವನ್ನು ತರಬೇತಿಯನ್ನು ಪಡೆಯಲು ಸಹಾಯಧನ, ಹೊಲಿಗೆ ಯಂತ್ರವನ್ನು ಸಬ್ಸಿಡಿ ಪಡೆಯಲು ಮತ್ತು ಯಾವ ಎಲ್ಲ ಯೋಜನೆ ಸಿಗುತ್ತೆ ಅಂತ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ವಿಡಿಯೋ ಒಂದು ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ಉಚಿತ ಹೊಲಿಗೆ ಯಂತ್ರಗಳ ತರಬೇತಿಯನ್ನು ಸಬ್ಸಿಡಿ ಪಡೆಯಲು ಮತ್ತು ಅರ್ಜಿ ಸಲ್ಲಿಸಬಹುದಾ, ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ, ಸಂಪೂರ್ಣ ಮಾಹಿತಿ, ದಾಖಲೆ ಏನು ಬೇಕಾಗುತ್ತೆ ಮತ್ತು ವಿಳಾಸಕ್ಕೆ ಸಂಬಂಧಿತ ಸಂಪೂರ್ಣ ಮಾಹಿತಿ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ವಿಡಿಯೋ ಶೇರ್ ಮಾಡಿ. ಹೊಲಿಗೆ ಯಂತ್ರ ಉದ್ಯಮ ಪ್ರಸ್ತುತ ದಿನಗಳಲ್ಲಿ ಬಹು ಬೇಡಿಕೆಯ ಉದ್ಯಮವಾಗಿದ್ದು, ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೊಲಿಗೆ ಯಂತ್ರ ತರಬೇತಿಯನ್ನು ಪಡೆಯದ ಪರಿಣಿತ ಬೇಡಿಕೆ ಇರುತ್ತದೆ. ಇಲ್ಲದಲ್ಲದೆ ಸ್ವಂತ ಉದ್ಯೋಗವನ್ನು ಮಾಡಲು ಆಸಕ್ತ ವಿದ್ಯಾರ್ಥಿ ಅಭ್ಯರ್ಥಿಗಳು ಹೊಂದಿರುತ್ತದೆ. ಈ ಕ್ಷೇತ್ರವು ಒಂದು ಉತ್ತಮ ಉದ್ಯೋಗವಾಗಿದೆ ಅಂತ ಹೇಳ್ಬೋದು. ಹೊಲಿಗೆ ಯಂತ್ರ ಉದ್ಯೋಗವನ್ನು ಶುರು ಮಾಡಲು ಒಂದು ಸುವರ್ಣ ಅವಕಾಶವಾಗಿದೆ ಅಂತ ಹೇಳ್ಬೋದು. ನಿಮಗೆ ಫ್ರೀ ಕೂಡ ಟ್ರೈನಿಂಗ್ ಕೂಡ ಕೊಡುತ್ತಾರೆ ಮತ್ತು ಸಬ್ಸಿಡಿ ಮುಖಾಂತರ ಹೊಲಿಗೆ ಯಂತ್ರ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ನೋಡಿ, ಉಚಿತ ಹೊಲಿಗೆಯ ತರಬೇತಿಯು ಭಾಗವಹಿಸಲು ಅಭ್ಯರ್ಥಿಯು ಕರ್ನಾಟಕ ಕಾಯಂ ನಿವಾಸಿಯಾಗಿರಬೇಕಾಗುತ್ತೆ ಅಂತ ಹೇಳ್ಬೋದು. ಪ್ರಸ್ತುತ ತರಬೇತಿಯಲ್ಲಿ ಪುರುಷರಿಗೆ ಮಾತ್ರ ಇದ್ದು ಮತ್ತು ಮಹಿಳೆ ಕೂಡ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ತರಬೇತಿಯನ್ನು ಭಾಗವಹಿಸಬಹುದಾಗಿದೆ ಅಂತ ಹೇಳ್ಬೋದು. ಅಭ್ಯರ್ಥಿಯು ವಯಸ್ಸು 18ರಿಂದ 40 ವಯಸ್ಸಿನ ಒಳಗಿರುವ ಮಾತ್ರ ಅರ್ಜಿ ಸಲ್ಲಿಸಬಹುದು ಆಗಿದೆ ಅಂತ ಹೇಳ್ಬೋದು. ಅಭ್ಯರ್ಥಿಯು ಕನ್ನಡ ಭಾಷೆಯನ್ನು ಓದಲು ಮತ್ತು ಬರೆಯಲು ಬರಬೇಕಾಗುತ್ತೆ ಅಂತ ಹೇಳ್ಬೋದು. ಇವೆಲ್ಲ ಡಾಕ್ಯುಮೆಂಟ್ಸ್ ಮತ್ತು ಇವೆಲ್ಲ ಅರ್ಹತೆ ನಿಮಗೆ ಈ ಕಡೆ ಇರಬೇಕಾಗುತ್ತೆ ಅಂತ ಹೇಳ್ಬೋದು. ನೋಡಿ, ಹೊಲಿಗೆ ಯಂತ್ರ ಟ್ರೈನಿಂಗ್ ಕೂಡ ಯಾವಾಗ ಶುರು ಹೋಗುತ್ತೆ ಮತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ನೋಡ್ಬೋದು, ಹೊಲಿಗೆ ಯಂತ್ರ ತರಬೇತಿ ಪ್ರಾರಂಭ ದಿನಾಂಕ ಬಂದ್ಬಿಟ್ಟು, ಉಚಿತ ಹೊಲಿಗೆ ತರಬೇತಿ ದಿನಾಂಕ ಬಂದ್ಬಿಟ್ಟು ಜೂನ್ 2ರಿಂದ ನಮಗೆ ಹೊಲಿಗೆ ಯಂತ್ರ ಟ್ರೈನಿಂಗ್ ಕೂಡ ಶುರು ಹೋಗುತ್ತೆ ಅಂತ ಹೇಳ್ಬೋದು. ಆದರೆ ಮತ್ತು ಜೂನ್ 7ನೇ ತಾರೀಕಿನವರೆಗೆ ನಿಮಗೆ ಟ್ರೈನಿಂಗ್ ಕೂಡ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಜೂನ್ 2ರಿಂದ ಶುರುವಾಗಿ ಜೂನ್ 7ನೇ ತಾರೀಕು ಮಾತ್ರ ನಿಮಗೆ ಟ್ರೈನಿಂಗ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಒಂದು ತಿಂಗಳ ಮೇಲೆ ಅವಕಾಶದಲ್ಲಿ ಟ್ರೈನಿಂಗ್ ಕೂಡ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತು ಅರ್ಜಿ ಕೂಡ ಜೂನ್ 2ರಿಂದ ಚಾಲೂ ಆಗುತ್ತೆ ಮತ್ತು 7ರವರೆಗೆ ಅರ್ಜಿ ಕೂಡ ಶುರು ಆಗುತ್ತೆ ಅಂತ ಹೇಳ್ಬೋದು. ಅಂದರೆ 2ರಿಂದ ಅರ್ಜಿ ಕೂಡ ಹಾಕಬೇಕಾಗುತ್ತೆ ಮತ್ತು 7ನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ ಮತ್ತು ಒಂದು ತಿಂಗಳ ನಿಮಗೆ ಟ್ರೈನಿಂಗ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಅಂದರೆ ಟ್ರೈನಿಂಗ್ ಉಚಿತ ಹೊಲಿಗೆ ಯಂತ್ರ ಟ್ರೈನಿಂಗು ಎಲ್ಲಿ ಸಿಗುತ್ತೆ, ಯಾವ ಅಡ್ರೆಸ್ಸಲ್ಲಿ ನಿಮಗೆ ತರಬೇತಿ ಕೊಡ್ತಾರಂತ ನೋಡೋದಾದರೆ, ಕೇಂದ್ರದ ವಿಳಾಸ ಹೇಗಿದೆ ಅಂತ ಹೇಳ್ಬೋದು. ಇಂಡಸ್ಟ್ರಿಯಲ್ ಏರಿಯಾ, ಹೆಗಡೆ ರಸ್ತೆ, ಕುಮಟಾ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಏರ್ಪಡಿಸಲಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಅಡ್ರೆಸ್ಸಲ್ಲಿ ನಿಮಗೆ ಟ್ರೈನಿಂಗ್ ಸಿಗುತ್ತೆ ಅಂತ ಹೇಳ್ಬೋದು.
ನೋಡಿ, ಅರ್ಜಿ ಸಲ್ಲಿಸಲು ತರಗತಿಯಲ್ಲಿ ಭಾಗವಹಿಸಲು ಆಸಕ್ತರು ಅಭ್ಯರ್ಥಿಗಳು ತರಬೇತಿಯಲ್ಲಿ ಭಾಗವಹಿಸಲು ಎರಡು ವಿಧಾನ ಅನುಸರಿಸಬೇಕಾಗುತ್ತೆ ಅಂತ ಹೇಳ್ಬೋದು. ಅರ್ಜಿಯನ್ನು ಸಲ್ಲಿಸಲು ಒಂದೇ ವಿಧಾನ, ಆನ್ಲೈನ್ ಮುಖಾಂತರ ನೀವು ಅರ್ಜಿ ಕೂಡ ಸಲ್ಲಿಸಬೇಕಾಗುತ್ತೆ ಅಂತ ಹೇಳ್ಬೋದು. ಮತ್ತು ಬಂದು ಅಂದರೆ ಅರ್ಜಿಯನ್ನು ಸಲ್ಲಿಸಲು ನೇರವಾಗಿ ಅಂದರೆ ನಿಮ್ಮ ಹತ್ತಿರದ ದಾಖಲೆಯನ್ನು ಸಿದ್ಧಪಡಿಸಿಕೊಂಡು ಅಂದರೆ ತರಬೇತಿ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿ ಕೂಡ ಹಾಕಬೇಕಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಅರ್ಜಿ ಸಲ್ಲಿಸಲು ಮತ್ತು ಡಾಕ್ಯುಮೆಂಟ್ಸ್ ಏನು ಬೇಕಾಗುತ್ತೆ ನೋಡೋಣ ಬನ್ನಿ. ಅರ್ಜಿದಾರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಕುಟುಂಬ ರೇಷನ್ ಕಾರ್ಡ್ ಬೇಕಾಗುತ್ತೆ, ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಹೊಲಿಗೆ ಯಂತ್ರದ ತರಬೇತಿಯನ್ನು ಭಾಗವಹಿಸಲು ಎಲ್ಲ ಅಭ್ಯರ್ಥಿಗಳು ಯಾವುದೇ ಶುಲ್ಕ ಇರುವುದಿಲ್ಲ ಮತ್ತು ಇಲ್ಲದಲ್ಲಿ ತರಬೇತಿಯಲ್ಲಿ ನಡೆಯುವ ದಿನಗಳಲ್ಲಿ ಅಭ್ಯರ್ಥಿಯ ವ್ಯಾಸಂಗ ಮಾಡಲು ಮತ್ತು ಉಚಿತ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು ತರಬೇತಿ ಕೇಂದ್ರದಿಂದಲೇ ಆಯೋಜನೆ ಮಾಡಲಾಗುತ್ತದೆ ಎಂದು ಹೇಳಿದ್ದಾರೆ ಅಂತ ಹೇಳ್ಬೋದು. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಹೊಲಿಗೆ ಯಂತ್ರವನ್ನು ಪಡೆಯಲು ಸಬ್ಸಿಡಿ ಪಡೆಯಲು ಅವಕಾಶವಿದೆ ಅಂತ ಹೇಳ್ಬೋದು. ಅಂದರೆ ವಿಶ್ವಕರ್ಮ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿ ನೀವು ಸಬ್ಸಿಡಿ ಮುಖಾಂತರ ಹೊಲಿಗೆ ಯಂತ್ರವನ್ನು ಪಡೆದುಕೊಳ್ಳಬಹುದಾಗಿದೆ ಅಂತ ಹೇಳ್ಬೋದು. ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಮ್ಮ ವಿಡಿಯೋ ಫಸ್ಟ್ ಟೈಮ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ ಐಕನ್ ಸಹಿತ ಯಾವ ಥರ ಬೇಗ ಪಡೆದುಕೊಳ್ಳಬಹುದು. Thank you for watching.